ರಾಜ್ಯ ಸಚಿವ ಸಂಪುಟ ವಿಸ್ತರಣೆ ಮತ್ತು ಮುಖ್ಯಮಂತ್ರಿ ಬದಲಾವಣೆ ವಿಚಾರ ನಿರಂತರವಾಗಿ ಚರ್ಚೆ ಆಗ್ತಾನೇ ಇದೆ. ಕಾಂಗ್ರೆಸ್ನ ಹಲವು ಶಾಸಕರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಆಗಾಗ ಹೇಳ್ತಾ ಇದ್ದಾರೆ.
ಅದು ಸಾಧ್ಯ
ಈಗ ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರು ಸಹ ಈ ಕುರಿತಂತೆ ಪ್ರತಿಕ್ರಿಯೆ ನೀಡಿದ್ದಾರೆ. ಮುಖ್ಯಮಂತ್ರಿ ಬದಲಾವಣೆ ವಿಚಾರ ನಮ್ಮ ಹೈಕಮಾಂಡ್ಗೆ ಬಿಟ್ಟದ್ದು, ಹೈಕಮಾಂಡ್ ಯಾರನ್ನ ಸೂಚಿಸುತ್ತೋ ಅವರೇ ಸಿಎಂ ಆಗ್ತಾರೆ. ನಾನು ಕೂಡ ಕಾಂಗ್ರೆಸ್ ನಾಯಕರ ಬಳಿ ಮಂತ್ರಿ ಸ್ಥಾನಕ್ಕಾಗಿ ಮನವಿ ಮಾಡಿದ್ದೇನೆ. ಮಂತ್ರಿ ಸ್ಥಾನ ಕೊಡುವುದು ಬಿಡುವುದು ಅವರಿಗೆ ಬಿಟ್ಟಿದ್ದು, ಹೈಕಮಾಂಡ್ ಹೇಳಿದಂತೆ ಕೇಳ್ತೇನೆ ಅಂತೇಳಿ ಗೋಪಾಲಕೃಷ್ಣ ಬೇಳೂರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಅಂತ ನಾನು ಹೇಳಿದ್ದೇನೆ. ಹಾಗಾಗಿ ಅವು ಸಾಹೇಬರು ಹೇಳೋದು ಸತ್ಯ ಇದೆ. ಅದು ರಾಷ್ಟ್ರೀಯ ನಾಯಕರು ಏನು ತೀರ್ಮಾನ ಮಾಡ್ತಾರೆ, ಅವರು ಮುಂದುವರ್ಸಂದರೆ ಮುಂದುವರಿತಾರೆ, ಮುಂದೆ ಬೇಡ ಅಂದರೆ ಅವ್ರದ್ದು ಅವರ ಏನು ಪಾತ್ರ ಇದೆ ಅದು ಮಾಡ್ತಾರೆ. ಅದು ಹಾಗೆ ಹೇಳಿದ್ದಾರೆ, ಸಹಜವಾಗಿ ಹೇಳಿದ್ದಾರೆ. ನಾವು ಹೇಳಿದ್ದು ಅದೇನೆ.
ಅಂದ್ರೆ 5 ವರ್ಷ ಇವರು ಅಲ್ಲ ಅಂತಾನೆ ಏನಾದ್ರು ತೀರ್ಮಾನ ಆಗಿದೆ ಸರ್?
ಅದು ಗೊತ್ತಿಲ್ಲ, ಅದು ಒಪ್ಪಂದಗಳ ವಿಚಾರನ ನಮಗೆ ಗೊತ್ತಿಲ್ಲ.
ಯಾಕಂದ್ರೆ ಈಗ
ನಾವೊಬ್ಬ MLA ಆಗಿ ರಾಷ್ಟ್ರೀಯ ನಾಯಕರ ತೀರ್ಮಾನಕ್ಕೆ ನನಗೆ ಗೊತ್ತಿರೋದಿಲ್ಲ, ಅದು ಒಪ್ಪಂದಗಳು ನಮ್ಗೆ ಗೊತ್ತಿಲ್ಲ. ಬಟ್ಟು ಸಹಜವಾಗಿ ಏನಾದರೂ ತೀರ್ಮಾನ ಮಾಡೋದಿದ್ರೆ ಅದು ರಾಷ್ಟ್ರೀಯ ನಾಯಕರೇ ತೀರ್ಮಾನ ಮಾಡ್ತಾರೆ, ಅದರಿಂದ ಆ ಸಮಸ್ಯೆ ಬರೋಲ್ಲ ಅನಿಸ್ತದೆ ನನಗೆ.
ಸರ್, ಈಗ OBC CM, ದಲಿತ ಸಿಎಂ ಚರ್ಚೆ, ನೀವು ಯಾವ ಸಿಎಂ ಪರ ಇರ್ತೀರ? OBC ದಲಿತನೋ?
ನೋಡಿ ನೋಡಿ ಒಂದು ತಿಳ್ಕೊಳ್ಳಿ, ಒಂದು ಮುಖ್ಯಮಂತ್ರಿ ಸ್ಥಾನಗಳಿಗೆ ಮುಂದೆ ಚರ್ಚೆ ಆಗೋತ್ತಿಗೆ OBCಯ ಮುಖ್ಯಮಂತ್ರಿಗಾಗಬೇಕು ಅನ್ನೋದು ಚರ್ಚೆ ಬರುತ್ತೆ, SC ST ಇದರಲ್ಲೂ ಬರುತ್ತೆ, ಎಲ್ಲ ಹಿಂದುಳಿದ ವರ್ಗದಲ್ಲೂ ಎಲ್ಲರೂ ಮಿಕ್ಸಾಗಿ ಬರ್ತಾರೆ. ಈಗ ಇಲ್ಲ ಅಂತೆಲ್ಲ ಒಂದು ಸಭೆ ಮಾಡೋದು ಇನ್ನೊಂದು ಮಾಡೋದು ಅವ್ರ ವೈಯಕ್ತಿಕ ಇರುತ್ತೆ. ಅದನ್ನು ಮಾಡೋದು ಬಿಡೋದು ಇವತ್ತು ಈಗ CM ಮಾಡಬೇಕಾದ್ರೆ, ಈಗ ಹಿಂದುಳಿದ ವರ್ಗದವ್ರಿಗೂ ಮಾಡಬೇಕಾದ್ರೆ ಕೇಳೋದು ಯಾರನ್ನು ಕೇಳ್ತಾರೆ ಅಲ್ವಾ? ಅವ್ರ ಹಕ್ಕುಗಳನ್ನು ಕೇಳ್ತಾರೆ, ಕೇಳೋದು ಬೇಡ ಅನ್ನೋಕ್ಕಾಗತ್ತಾ? ಈಗ ಜಾರಕಿಹೊಳಿ ಅವರು ಸಾಹೇಬರು ಅವರು ಇವರೆಲ್ಲ ಸೇರಿ ಚರ್ಚೆ ಮಾಡಿದ್ದು, ಮಹದೇವಪ್ಪನವ್ರು ಚರ್ಚೆ ಮಾಡಿದ್ದಾರೆ, ಪರಮೇಶ್ವರ್ ಚರ್ಚೆ ಮಾಡಿದ್ದಾರೆ, ಏನು ತಪ್ಪೇನಿದೆ? ಮಾಡಲಿಕ್ಕೇನು ಅವಕಾಶ ಇದೆ. ಅದು ಕೊಡೋದು ಬಿಡೋದು ನಮ್ಮ ರಾಷ್ಟ್ರೀಯ ನಾಯಕರ ತೀರ್ಮಾನ ನಾವು ಹೇಳಿದ್ದೀವಿ.
ಸರ್, ಹಿಂದೆ ಒಂದ್ಸರಿ ನೀವು 2.5 ವರ್ಷಕ್ಕೆ ಅಂತ ಹೇಳಿದ್ರಿ, ಅಂದ್ರೆ ಈಗ ನವೆಂಬರ್ ಕ್ರಾಂತಿ ಫಿಕ್ಸ್ ಅಂತ ಹೇಳ್ತಿದ್ರ ಸರ್?
ಹಾಗೆ
ಹಂಗಾದ್ರೆ
ಹಿಂದೆ ಹೇಳಿದ್ದು ನಾನು ಅದಕ್ಕಾಗಿ ಹೇಳಿಲ್ಲ ಮರೆ, ಮಂತ್ರಿಗಳಿಗೆ ಹೇಳಿದ್ದು. ಮಂತ್ರಿಗಳು ಇದಕ್ಕೆ ಅದು 2.5 ವರ್ಷ ಕೊಟ್ಟರೆ ಮತ್ತೊಂದಿಷ್ಟು ಜನರಿಗೆ ಅವಕಾಶ ಸಿಗ್ಬೋದು ಅಂತ ನಾನು ಹಿಂದೆ ಹೇಳಿದ್ದೀನಿ.
ಅಲ್ಲ, 20 ತಿಂಗಳಿಗೆ ಇಳಿಸಿ ಅಂತ ಹೇಳಿದ್ರಿ ನೀವು.
ಆವಾಗ 20 ತಿಂಗಳಂತ ಹೇಳಿಲ್ಲ, 20 ತಿಂಗಳು ಅಂದರೆ ಪ್ರತಿ ಇವರಿಗೂ ಅವಕಾಶ ಸಿಗುತ್ತೆ ಕೊಡಿ ಅಂತ ಹೇಳಿದ್ದೀವಿ. ಈಗ 2.5 ವರ್ಷ ಆದ ನಂತರ ಅವಕಾಶ ಬೇರೆಯವರಿಗೆ ಅವಕಾಶ ಕೊಡಲಿಕ್ಕೆ ಅವಕಾಶ ಕೊಡಿ ಅಂತ ಕೇಳ್ತೀವಿ ಅಷ್ಟೇ.
ನೀವೇನಾದ್ರು ದೆಹಲಿಗೆ ಹೋಗಿ ಬರ್ತೀರಾ
ಯಾರು ಮೊನ್ನೆ ಎಲ್ಲ ದೆಹಲಿಗೆ ಹೋಗಿ ಬಂದಿದ್ದೀವಿ, ನಾವು ಕೇಳಿದ್ದೀವಿ, ನಾವು ಮಂತ್ರಿ ಆಗಬೇಕು ಅಂತ ಕೇಳಿದ್ದೀವಿ, ಅವಕಾಶ ಕೊಡಿ ಅಂತ ಕೇಳಿದ್ದೀವಿ. ಅವೆಲ್ಲ ಸಹಜವಾಗಿ ಕೇಳ್ತೀವಿ. ಕೊಡೋದು ಬಿಡೋದು ನಮ್ಮ ಹೈಕಮಾಂಡು, ನಮ್ಮ ರಾಜ್ಯ ನಾಯಕರ ತೀರ್ಮಾನ.
ಒಬ್ಬೊಬ್ಬರೇ ಡೆಲ್ಲಿಗೆ ಹೋಗ್ತಿದ್ದಾರೆ, ನೀವು ಮತ್ತೊಮ್ಮೆ
ಸರ್, ಸಂಪುಟ ಪುನರ್ರಚನೆನ ವಿಸ್ತರಣೆನಾ ಸರ್? ಇದು ಸಂಪುಟ ಪುನರ್ರಚನೆನ ವಿಸ್ತರಣೆ ಆಗುತ್ತೆ
ಎರಡೂ ಮಾಡ್ಬೋದು. ಹೇಳಕ್ಕೆ ಪುನರ್ರಚ ಇದಾಗ್ಬೋದು ಅಥವಾ ವಿಸ್ತರಣೆನೂ ಆಗ್ಬೋದು, ಪುನರ್ರಚನೆನೂ ಆಗ್ಬೋದು ಅಲ್ವಾ? ಒಟ್ಟಲ್ಲಿ ನೋಡೋಣ, ಗೊತ್ತಿಲ್ಲ ನನಗೆ ಅದ್ರ ಬಗ್ಗೆ, ನೀವು ನಾನು ಹೇಳಲಿಕ್ಕೆ ಹೋಗೋದಿಲ್ಲ.
ಯಾವುದೊಂದು ಕನ್ಫರ್ಮ್
ಅಲ್ಲಮ್ಮ, ನೀವು ಮತ್ತೆ ಕ್ರಾಂತಿ ಕ್ರಾಂತಿ ಕ್ರಾಂತಿ, ನವೆಂಬರ್ ಕ್ರಾಂತಿ ಕ್ರಾಂತಿ ಅಂತ ಹೇಳಿ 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 ಇಡೀ ರಾಜ್ಯದಲ್ಲಿ ಎಲ್ಲ ಜನರಲ್ಲೂ <coughs> ಕ್ರಾಂತಿ ಬಗ್ಗೆನೇ ಶುರುವಾಗಿದ್ದಲ್ಲ. ಅದರಿಂದ ಶಾಂತಿ ಆಗಬೇಕಾದ್ರೆ ರಾಹುಲ್ ಗಾಂಧಿ ಅಂಥವ್ರು ಬರಲೇಬೇಕಲ್ಲ. ನಮ್ಮ ನೇತಾರರು, ನಮ್ಮ ರಾಷ್ಟ್ರೀಯ ನಾಯಕರು ಬರ್ತಾರೆ, ಬಂದು ಇಲ್ಲಿ ಏನಾಗಬೇಕು ಅನ್ನೋದನ್ನ ಡಿಸ್ಕಸ್ ಮಾಡಿ ಮುಂದಿನ ತೀರ್ಮಾನ ತಗೊಳ್ತಾರೆ.
ಸರ್? ಮುಂದಿನ ಮುಖ್ಯಮಂತ್ರಿ ಸುಮಾರು ಜನ ಇದ್ದಾರೆ ಸರ್. ಯಾರು
ಕ್ರಾಂತಿ ಯಾವುದು ಇಲ್ಲ, ನೀವು ಹೇಳೋದು ಕ್ರಾಂತಿಗಳಂತ ಹೇಳ್ತೇನೆ. ನಾನು ಮೊನ್ನೆಯಿಂದ ಹೇಳ್ತಿದ್ದೆ, ಇದು ಶಾಂತಿಯುತವಾಗಿ ರಾಜ್ಯ ಸರ್ಕಾರದಲ್ಲಿ ತೀರ್ಮಾನ ಮಾಡ್ತಾರೆ, ಕೇಂದ್ರ ನಾಯಕರು ತೀರ್ಮಾನ ಮಾಡ್ತಾರೆ, ಯಾವುದೇ ಗೊಂದಲ ಆಗೋದಿಲ್ಲ. ಖಂಡಿತವಾಗಿಯೂ ಬಿಹಾರ ಚುನಾವಣೆ ನಂತರ ಇದೆಲ್ಲ ಸಮಾನ ಆಗ್ತದೆ.
ಸರ್? ಈಗ ಸುಮಾರು ಜನ ಸಿಎಂ ಆಕಾಂಕ್ಷಿಗಳಿದ್ದಾರೆ, ಎಲ್ಲರೂ ಟವಲು ಕರ್ಚಿಪ್ ಎಲ್ಲ ಹಾಕ್ತಾರೆ. ಈಗ ಯಾರು ಆಗ್ಬೋದು ಸರ್?
ನೋಡಿ, CM ಆಗಬೇಕನ್ನೋದು ಹಿರಿಯ ಯಾರು ಇದ್ದಾರೆ, ಮಂತ್ರಿಗಳಿದ್ದಾರೆ, ಕೇಳ್ತಾರೆ, ಅದರಲ್ಲಿ ಸಹಜವಾಗಿ ಇಲ್ಲ ಅಂತ. ಈಗ ನಾನು ಮಂತ್ರಿ ಕೇಳ್ತೆ ಅಲ್ವನ್ರಿ, ನನಗೆ ಮಂತ್ರಿ ಆಗಬೇಕು ಅನ್ನೋ ನಾವು ಒಬ್ಬ ಸೀನಿಯರ್ ಇದ್ದೀನಿ, 3 ಸರಿ ಗೆದ್ದಿದ್ದೀನಿ, ಒಬ್ಬ ಹಿಂದುಳಿದ ವರ್ಗದಲ್ಲಿ ಬಂದಿದ್ದೀನಿ, ನನಗೊಂದು ನಾಯಕತ್ವ ಕೊಡಿ, ನನಗೊಂದು ಮಂತ್ರಿ ಸ್ಥಾನ ಕೊಡಿ ಅಂತ ಕೇಳ್ತೀನಿ. ನನ್ನ ಹಕ್ಕು ಕೇಳೋಕ್ಕೆ ಏನು ತಪ್ಪಿದೆ? ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಕೇಳಲಿಕ್ಕೆ ಏನು ಹಕ್ಕಿದೆ? ಕೇಳಬೇಕು, ಕೇಳಲಿ ಬಿಡಿ, ಅದೇನು ತಪ್ಪೇನಿಲ್ಲ. ಆದರೆ ಕೊಡುವಂಥ ನಿರ್ಧಾರ ಮಾಡೋದು ಪಕ್ಷ ಮಾಡ್ತಾರೆ ಅಲ್ವಾ, ಹೈಕಮಾಂಡ್ ಮಾಡ್ತಾರೆ. ಅದಕ್ಕೆ ಯಾಕೆ ಅಷ್ಟು ತಲೆ ಕೆಡಿಸ್ಕೊಳ್ಬೇಕು? ಹೈಕಮಾಂಡ್ ಯಾರು ತೀರ್ಮಾನ ಹೇಳಿದಾರಲ್ಲ, ಮುಖ್ಯಮಂತ್ರಿ ಹೇಳಿದಾರಲ್ಲ, ನನಗೆ ಮುಂದುವರ್ಸಿದ್ರೆ ನಾನು ಇರ್ತೀನಿ, ಮುಂದುವರ್ಸಿದ್ರೆ ಇರೋಲ್ಲ ಅಂತ ಅವರೇ ಹೇಳಿದ್ದಾರೆ. ಹಾಗೆ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ಬದ್ಧರಾಗ್ತಾರೆ ಎಲ್ಲರೂ ಅಷ್ಟೇ. ಇದು ಸದ್ಯ ನಮ್ಮ ಪಕ್ಷದ ಹೈಕಮಾಂಡು ಇವತ್ತು.